ನಂಜನಗೂಡು ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಚುನಾವಣೆಯು ಬುಧವಾರದಂದು ಸಂಘದ ಕಾರ್ಯದರ್ಶಿ ಜಯಶೀಲಾರವರ ನೇತೃತ್ವದಲ್ಲಿ ಸುಗಮವಾಗಿ ನೆರವೇರಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ನೆರವೇರಿದ್ದು ಸಂಘದ ಸದಸ್ಯರು ಹರ್ಷ ವ್ಯಕ್ತಪಡಿಸಿದರು. ಸಂಘದಲ್ಲಿ ಒಟ್ಟು ಹನ್ನೆರಡು ಸದಸ್ಯರು ಬಲವಿದ್ದು ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗುರುಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಶಿವಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಕಾರ್ಯದರ್ಶಿ ಜಯಶೀಲಾ ತಿಳಿಸಿದರು. ಈ ಆಯ್ಕೆಯು ಸಂಘದ ಸದಸ್ಯರೆಲ್ಲರಿಗೂ ಕೂಡ ಒಗ್ಗಟ್ಟಿನಿಂದ ತೆಗೆದುಕೊಂಡಂತಹ ನಿರ್ಧಾರದ ಫಲವಾಗಿದೆ. ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ನಂತರ ಮಾತನಾಡಿದಂತಹ ಗುರುಸ್ವಾಮಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನಲ್ಲಿ ನಮ್ಮ ಹಾಲು ಉತ್ಪಾದಕರ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಹೈನುಗಾರಿಕೆಯನ್ನ ಪ್ರೋತ್ಸಾಹಿಸುವಂತಹ ನಿಟ್ಟಿನಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಕೂಡ ತಿಳಿಸಿದರು. ಅವರು ಸಂಘದ ಸದಸ್ಯರು, ಹಿರಿಯರು, ಹಿಂದಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನೀಡಿದಂತಹ ಸಹಕಾರವನ್ನ ಸ್ಮರಿಸಿದರು ಮತ್ತು ಎಲ್ಲರ ಸಹಕಾರದೊಂದಿಗೆ ಸಂಘವನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವುದಾಗಿ ಭರವಸೆಯನ್ನ ನೀಡಿದರು. ಚುನಾವಣೆಯ ನಂತರ ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭ ಅಥವಾ ಈ ಸಮಾರಂಭದಲ್ಲಿ ಸಂಭ್ರಮಾಚರಣೆಯಲ್ಲಿ ಗ್ರಾಮದ ಹಿರಿಯರಾದಂತಹ ರಾಜಶೇಖರ್, ಕೊಂಗಳ್ಳಿ ಮಹೇಶ್, ಶಿವಪ್ಪ, ಪ್ರಕಾಶ್ ಮತ್ತು ಯುವ ಮುಖಂಡರಾದಂತಹ ಚೇತನ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿ ನೂತನವಾಗಿ ಆಯ್ಕೆಯಾದಂತಹ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಹಿರಿಯರು ಸಂಘದ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ಶ್ರಮಿಸಬೇಕು ಅಂತ ಕರೆ ನೀಡಿದರು.
ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಭ್ಯರ್ಥಿ ಆದರೂ ಸಹ ನನಗೆ ಎಲ್ಲ ಬಿ ಜೆ ಪಿ ಅವರಾಗಲಿ ಕಾಂಗ್ರೆಸ್ ಆಗಲಿ ಭೇದ ಭಾವ ಮಾಡಲಿಲ್ಲ. ನನ್ನ ಅವಿರೋಧವಾಗಿ ಹೆಗ್ಗಳ್ಳಿ, ಮೊಬ್ಬಳ್ಳಿ, ಕೊಂಗಳ್ಳಿ ಗ್ರಾಮಸ್ಥರು, ಮುಖಂಡರುಗಳು ಮತ್ತು ಡೈರೆಕ್ಟರ್ಗಳು, ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಗ್ರಾಮದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಎಲ್ಲ ಸಹ ನನ್ನ ಅವಿರೋಧಕ್ಕೆ ಆಯ್ಕೆ ಮಾಡಬೇಕು ಅಂತ ಈ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆದ್ದರಿಂದ ಈಗ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಅಭಿವೃದ್ಧಿನ ನಮ್ಮ ಹೆಗ್ಗಳ್ಳಿ ಹಾಲು ಉತ್ಪಾದಕರ ಸಹಾಯ ಸಂಘಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹಿಂದೆ ಎಷ್ಟೋ ಅಧ್ಯಕ್ಷರುಗಳಿದ್ದರು, ಅವ್ರಿಗಿಂತ ಒಂದು ಒಳ್ಳೆಯ ಹೆಸರು ತರಬೇಕು ಅನ್ನೋ ಮನೋಭಾವನೆ ನನ್ನಲ್ಲಿದೆ. ಆ ದೇವ್ರನ್ನ ನಾನು ಪ್ರಾರ್ಥಿಸ್ಕೊತಾ ಇದ್ದೀನಿ. ಹಾಗೂ ತಾವು ಡೈರೆಕ್ಟರ್ಗಳು ನನ್ನ ಅಧ್ಯಕ್ಷ ಆಗಿರ್ಬೋದು, ಅದರಲ್ಲೂ ನಿಮ್ಮ ಸಹಕಾರನೂ ಇದೆ ಮತ್ತು ಸಿಬ್ಬಂದಿ ವರ್ಗದವರು ಸಹಕಾರನೂ ಇದೆ ನನಗೆ. ಅದರಿಂದ ದಯಮಾಡಿ ಎಲ್ಲ ಈ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ. ನಮ್ಮ ಹೈನುಗಾರಿಕೆ ತುಂಬ ಕಷ್ಟ, ಆದ್ದರಿಂದ ಅದನ್ನು ಹೆಚ್ಚು ಉತ್ತೇಜನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ದರಿಂದಾಗಿ ದಯವಿಟ್ಟು ನನಗೆ ಎಲ್ರಿಗೂ ಮಾಡಿಕೊಟ್ಟಂಥ ನನ್ನ ಕಾರ್ಯಕರ್ತರುಗಳು, ನನ್ನ ಗ್ರಾಮದವರು, ಒಬ್ಬಳ್ಳಿ, ಹೆಗ್ಗಳ್ಳಿ, ಕೊಂಗಳ್ಳಿ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.